Hi friends, welcome back to my channel. ಇವತ್ತು ಮಂಗಳವಾರ ಮಂಗಳವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಆಯಿತು, ಹಾಗೆ ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ತರಕಾರಿನೂ ಸಹ ತೊಗೊಂಬಂದಿದ್ದಾಯಿತು. ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಸ್ವಲ್ಪ ಮೊಳಕೆ ಕಾಳು ಕಟ್ಟಿದ್ದೆ, ಅದಕ್ಕೆ ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂತ ರೆಸಿಪಿ ತೋರಿಸ್ತೀನಿ ಬನ್ನಿ.
ಫಸ್ಟ್ ತರಕಾರಿ ಎಲ್ಲ ತೊಗೊಂಬಂದೆ.
ಹಾಗೆ ಮಾರ್ಕೆಟಿಂದ ಏನೆಲ್ಲ ತರಕಾರಿ ತಂದಿದ್ದೀನಿ ಅಂತಲೂ ತೋರಿಸ್ತೀನಿ.
ಕರ್ಕ ತರಕಾರಿ ಎಲ್ಲ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ತರಕಾರಿನ ತಂದು ಇಟ್ಟಿದ್ದೀನಿ. ಇನ್ನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅಷ್ಟೊತ್ತಿಗೆ ಅಡುಗೆ ಮಾಡಿಬಿಡೋಣ, ಫಸ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ತರಕಾರಿ ಸೋಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಮಸಾಲೆನ ಹುರ್ಕೊತಿದ್ದೀನಿ. ಫಸ್ಟು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಒಂದು ಪೀಸ್ ಆಗೋಷ್ಟು ಒಂದು ಪೀಸ್ ಚಕ್ಕೆ ಮತ್ತು ಎರಡು ಲವಂಗನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆನ ಹಾಕ್ಕೊತಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊತೀನಿ ನಾನು. ಹುರ್ಗಡ್ಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ ಮತ್ತು ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಕಾಯಿನ ಹಾಕ್ಕೊತೀನಿ. ಅದನ್ನು ಚೆನ್ನಾಗಿ ಹುರ್ಕೊತೀನಿ ಕಾಯಿನ ಹಾಕ್ಬಿಟ್ಟು. ಈಗ ಕಾಯಿ ಹಾಕ್ಕೊಂಡು ಹುರ್ಕೊಂಡ್ಮೇಲೆ ಈಗ ನಾನು ಪೌಡರ್ಸ್ನ ಹಾಕ್ಕೊತಿದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡು ಒಂದು ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಎರಡು ಟೊಮೊಟೊನ ಹಾಕ್ಕೊತಿದ್ದೀನಿ. ಯಾಕಂದರೆ ಆಲ್ರೆಡಿ ಬಿಸಿ ಇರುತ್ತಲ್ಲ, ಹಾಗಾಗಿ ನಾನು ಟೊಮೊಟೊನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಫ್ಲೇಮ್ನ ಆಫ್ ಮಾಡಿದ್ದೀನಿ. ಇದಕ್ಕೇ ಸ್ವಲ್ಪ ಕೊತ್ತಂಬರಿನೂ ಸಹ ಹಾಕ್ಕೊತೀನಿ. ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡ್ತೀನಿ. ಇದು ತಣ್ಣಗಾಗೋಷ್ಟರಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತೀನಿ. ಕಾಳೆಲ್ಲ ಎಣ್ಣೆಲಿ ಫ್ರೈ ಆಗಬೇಕಲ್ಲ, ಅದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮೊಳಕೆ ಕಾಳನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆ, ಒಂದು ಅರ್ಧ ಟೊಮೆಟೊ, ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಕಾಳು. ಕಾಳು ಎಷ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಫ್ರೈ ಆಗೋಷ್ಟರಲ್ಲಿ ಮಸಾಲೆನೂ ಕೂಡ ತಣ್ಣಗಾಗಿತ್ತು. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಂಬರ್ತೀನಿ. ಸಣ್ಣಗೆ ರುಬ್ಕೊಂಬರ್ಬೇಕು. ಈ ಥರ ಡಿಫ್ರೆಂಟಾಗಿ ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿರುತ್ತೆ. ಮಸಾಲೆ ಎಲ್ಲ ಹುರ್ದು ಮಾಡಿರ್ತೀವಲ್ಲ, ಜಾಸ್ತಿ ಹೊತ್ತು ಬೇಯೋ ಅವಶ್ಯಕತೆ ಬೇಯಿಸೋ ಅವಶ್ಯಕತೆ ಇರೋಲ್ಲ. ನೀವು ಬೇಕು ಅಂದರೆ ತಪ್ಪಲಿಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೊಬೋದು, ಇಲ್ಲ ಅಂದರೆ ಕುಕ್ಕರಲ್ಲೂ ಸಹ ಮಾಡ್ಕೊಬೋದು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಕಾಳೆಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ, ಕಲರೆಲ್ಲ ಚೇಂಜ್ ಆಗಿದೆ. ಈಗ ನಾನು ಮಸಾಲೆನ ಹುರ್ಕೊಂಡು ರುಬ್ಕೊಂಬಂದಿದ್ನಲ್ಲ, ಆ ಮಸಾಲೆನ ಹಾಕ್ಕೊಂಡು ಒಂದು ನಿಮಿಷ ಹಾಗೆ ಮಿಕ್ಸ್ ಮಾಡ್ತೀನಿ. ಒಂದು ನಿಮಿಷ ಹಾಗೆ ಮಿಕ್ಸ್ ಮಾಡಿದ್ಮೇಲೆ ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊತಿದ್ದೀನಿ. ಮಿಕ್ಸಿ ಜಾರಲ್ಲೇ ಸ್ವಲ್ಪ ಮಸಾಲೆ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ನನಗೆ ಎಷ್ಟು ನೀರು ಕನ್ಸಿಸ್ಟೆನ್ಸಿ, ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊತಿದ್ದೀನಿ. ನೀರು ಹಾಕಿ ಹೆಚ್ಚಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀನಿ. ಈ ಕಡೆ ರೈಸ್ಗೂ ಸಹ ಇಟ್ಕೊಂಡಿದ್ದೆ.
ಇವಾಗ ಸಾಂಬಾರು ಮಾಡಿದ್ನಲ್ಲ, ಅದ್ರ ಪಾತ್ರೆಗಳು ಬಿದ್ದಿದ್ವು, ಅದನ್ನು ತೊಳ್ಕೊಂಬಿಟ್ಟು ಇವಾಗ ಸಾಂಬಾರು ಬೆಂದಿದೆಯಾ, ಆಲೂಗೆಡ್ಡೆ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಈಗ ಸಾಂಬಾರನ್ನ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಡ್ತಿದ್ದೀನಿ, ಯಾಕಂದರೆ ಆಲೂಗೆಡ್ಡೆ ಇನ್ನೂ ಬೆಂದಿರಲಿಲ್ಲ. ಹಾಗಾಗಿ ಇವಾಗ ಮುದ್ದೆಗೆ ಸಹ ಇಟ್ಕೊತಿದ್ದೀನಿ, ಮುದ್ದೆನೂ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಇವಾಗ ಸಾಂಬಾರನ್ನ ಆ ಸೈಡ್ ಶಿಫ್ಟ್ ಮಾಡಿಬಿಟ್ಟು ಮುದ್ದೆಗೆ ಅಂದ್ಬಿಟ್ಟು ಈ ಸೈಡ್ ಇಟ್ಕೊಂಡಿದ್ದೀನಿ. ನಮ್ಮದು ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಎಲ್ಲ ಅಲ್ಲಿ ಅಲ್ಲೇ ಇಟ್ಕೋಬೇಕು. ಹಾಗಾಗಿ ಇವಾಗ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಿದೆ. ಈ ಕಡೆ ಮುದ್ದೆಗೂ ಸಹ ಕುದಿ ಇಟ್ಟಿದ್ದೀನಿ. ಇವಾಗ ಮುದ್ದೆ ಮುದ್ದೆ ಕುದಿ ಬಂದಿತ್ತು, ಹಾಗಾಗಿ ಹಿಟ್ಟನ್ನು ಹಾಕ್ಕೊಂಡು ಬೇಯಕ್ಕೆ ಬಿಟ್ಟಿದ್ದೀನಿ. ಅದನ್ನೇ ಹಿಟ್ಟು ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಈಗ ಹಿಟ್ಟು ಬಂದಿತ್ತು, ಮುದ್ದೆನ ಕಟ್ಕೊತಿದ್ದೀನಿ. ಗಂಟು ಯಾವುದೇ ರೀತಿ ಆಗಲ್ಲ, ಯಾಕಂದರೆ ಅಳತೆ ಕರೆಕ್ಟಾಗಿ ಇಟ್ಟಿರ್ತೀನಿ ನಾನು. ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ ಮುದ್ದೆ. ಈಗ ಚೆನ್ನಾಗಿ ನಾನು ನಾದ್ಕೊತಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ತಿರ್ಗಾ ಹಾಗೆ ಬೇಯಕ್ಕೆ ಬಿಟ್ಟಿರ್ತೀನಿ. ಅರ್ಧ ಬರ್ಧ ಮಿಕ್ಸ್ ಮಾಡಿರ್ತೀನಿ ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಈ ಕಡೆ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಿದೆ. ಈಗ ಸಾಂಬಾರು ಸಹ ಚೆನ್ನಾಗಿ ಕುದೀತಿದೆ, ನೋಡ್ಬೋದು ನೀವು. ಆ ಕಡೆ ಮುದ್ದೆನೂ ಸಹ ಬೇಯ್ತಿದೆ. ಎರಡು ಮುದ್ದೆ ಆದಮೇಲೆ ಮುದ್ದೆ ಕಟ್ಕೊಂತು ಅಂದರೆ ರೆಡಿ, ಮುದ್ದೆ ರೇ ಸಾಂಬಾರು ರೆಡಿ. ಹಾಗೆ ಸ್ವಲ್ಪ ಎಗ್ ಬುರ್ಜಿ ಮಾಡಿಬಿಡೋಣ ಅಂದ್ಬಿಟ್ಟು ಇಲ್ಲಿ ಎಗ್ ಬುರ್ಜಿ ಮಾಡ್ತಿದ್ದೀನಿ. ಸಿಂಪಲಾಗೆ ಮಾಡೋದು, ನಾನು ಇಲ್ಲೇನು ಮಸಾಲೆ ಎಲ್ಲ ಹಾಕಲ್ಲ, ಮಸಾಲೆ ಎಗ್ ಬುರ್ಜಿ ಏನು ಮಾಡಲ್ಲ. ಈ ರೀತಿ ಸಿಂಪಲಾಗಿ ಮಾಡಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಸಿಂಪಲಾಗೆ ಮಾಡ್ಕೊಂಡಿದ್ದೆ. ಇವತ್ತಿನ ನೈಟ್ ಡಿನ್ನರ್ ಬಂದು ಮುದ್ದೆ, ಎಗ್ ಬುರ್ಜಿ, ಮೊಳಕೆ ಕಾಳು ಸಾರು. ಊಟ ಎಲ್ಲ ಮುಗಿಸಿ ನಾನು ತರಕಾರಿ ತಂದಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಿಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಅವತ್ತು ಕ್ಲೀನೆಲ್ಲ ಮಾಡಿ ಮಲ್ಕೊಂಡು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಇವಾಗ ಚಪಾತಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸೊ ಗೋಧಿ ಹಿಟ್ಟು ಸೊಪ್ಪು ತಂದಿದ್ವಲ್ಲ ಹೆಂಗಿದ್ರು ಅದ್ರ ಸ್ವಲ್ಪ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು. ಸ್ವಲ್ಪ ಜೀರಿಗೆ ಪೌಡರ್ನು ಸಹ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ ಅಷ್ಟೇ. ಸೊಪ್ಪು ಚಪಾತಿ ಮಾಡಿದ್ದೆ. ಇವಾಗ ಈ ಕಡೆ ಹಾಗಲಕಾಯಿ ಚಪಾತಿಗೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಹಾಗಲಕಾಯಿನ ಪಲ್ಯ ಯಾವಾಗಲೇ ಮಾಡೋದ್ರಲ್ಲಿ ನೈಟೇ ಕಟ್ಟಿಟ್ಟು ಕಟ್ ಮಾಡಿ ಇಟ್ಕೊಂಬಿಡ್ತೀನಿ, ಯಾಕಂದರೆ ಕಹಿ ಎಲ್ಲ ಸ್ವಲ್ಪ ಹೋಗುತ್ತೆ ಅಂದ್ಬಿಟ್ಟು. ಇವಾಗ ಒಂದು ಕುಕ್ಕರ್ಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಹಾಗಲಕಾಯಿನ ಹಾಕ್ಕೊಂಡು ಒಂದು ನಿಮಿಷ ಹುರ್ಕೋಬೇಕು. ಅದು ಒಂದು ನಿಮಿಷ ಹುರ್ಕೊಂಡ್ಮೇಲೆ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ರೀತಿ. ಆ ಕಡೆ ನಾನು ಕಾಫಿಗೆ ಸಹ ಇಟ್ಟಿದ್ದೆ, ಹಸ್ಬೆಂಡ್ ಕಾಫಿ ಕೇಳಿದ್ರು ಅಂದ್ಬಿಟ್ಟು ಆ ಕಡೆ ಕಾಫಿ ಇಟ್ಟಿದ್ದೆ. ಈ ಕಡೆ ಚ ಹಾಗಲಕಾಯಿನ ಚೆನ್ನಾಗಿ ಹುರ್ಕೊತಿದ್ದೀನಿ. ಹುಣಸೆ ಹಣ್ಣಿನ ರಸದಲ್ಲಿ ಹುರಿಯೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಕಹಿ ಬರಲ್ಲ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ ಈ ರೀ ಮೆತ್ ಈ ರೀತಿ ಮಾಡೋದ್ರಿಂದ. ಅದನ್ನು ಚೆನ್ನಾಗಿ ಹುರ್ಕೊಂಡು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಅದೇ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಕಟ್ ಮಾಡ್ಕೊಂಡಿರೋಂಥ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ.
ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ. ಈಗ ನಾನು ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಸಣ್ಣದು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ. ದಪ್ಪದೇನಾದರೂ ಟೊಮೆಟೊ ಇತ್ತು ಅಂದರೆ ಅರ್ಧ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಈ ಕಡೆ ಮೊಸೊಪ್ಪಿಗೂ ಸಹ ಸೊಪ್ಪನ್ನ ಬೇಯಕ್ಕಿಟ್ಟಿದ್ದೀನಿ, ಸಾಂಬಾರು ಮಾಡಿಬಿಟ್ಟೋಣ ಒಟ್ಟಿಗೆ ಅಂದ್ಬಿಟ್ಟು. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗ್ತಿದ್ದಂಗೆ ಇಲ್ಲಿ ಹುರಿದಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಹಾಕ್ಕೊತಿದ್ದೀನಿ. ಹಾಗಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಕಾಯಿನ ಹಾಕ್ಕೊತಿದ್ದೀನಿ. ಹಸಿ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಿದ್ದೀನಿ. ಅದು ಹುರ್ಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು
ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊತಿದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಹುಣಸೆ ಹಣ್ಣಿನ ರಸ. ಹುರ್ಕೋಬೇಕಾದ್ರೆ ನಾನು ಒಂದು ಸ್ಪೂನ್ ಆಗೋಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ದೆ. ಇವಾಗ ಎರಡು ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಹುರ್ ಹುರಿದಾದ್ಮೇಲೆ ಇವಾಗ ನಾನು ಮಸಾಲ ಸ್ಪೈಸಸ್ ಪೌಡರ್ನ ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಾಗೆಯೇ ಡ್ರೈ ಆಗೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ರಾ ಸ್ಮೆಲ್ಲೆಲ್ಲ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು, ಒಂದು ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸ್ಕೊತೀನಿ. ಇವಾಗ ಈ ಕಡೆ ನಾನು ಕಾರ್ನ್ ಸ್ವೀಟ್ ಕಾರ್ನ ಸಹ ಬೇಯೋಕ್ಕಿಟ್ಟಿದ್ದೀನಿ. ನನ್ನ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿ ಕಳ್ಸೋಣ ಅಂದ್ಬಿಟ್ಟು. ಈ ಕಡೆ ಸೊಪ್ಪು ಸಹ ಬೇಯಿತು ಮೊಸೊಪ್ಪಿಗೆ. ಈ ಈ ಕಡೆ ನಾನು ಚಪಾತಿಗೆ ಅಂದ್ಬಿಟ್ಟು ಲಟ್ಟಿಸ್ಕೊತಿದ್ದೀನಿ. ಹಂಚನ್ನು ಸಹ ಕಾಯ ಬಿಸಿಯಾಗೋಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ಚಪಾತಿ ಲಟ್ಟಿಸ್ಕೊಂಡು ಆ ಕಡೆ ಕಾರ್ನು ಸಹ ಬೇಯಿಸ್ಕೊಂಡು.
ಈ ಕಡೆ ಚಪಾತಿ ಲಟ್ಟಿಸೋಷ್ಟರಲ್ಲಿ ಆ ಕಡೆ ಹಂಚು ಸಹ ಬಿಸಿಯಾಗಿತ್ತು. ಇವಾಗ ಚಪಾತಿನ ಬೇಯಿಸ್ಕೊತಿದ್ದೀನಿ, ಹಾಗೆ ಈ ಕಡೆ ಲಟ್ಟಿಸ್ಕೊತನೂ ಇದ್ದೀನಿ. ಚಪಾತಿ ಪೂರಿ ದೋಸೆ ದೋಸೆ ಏನು ಅಷ್ಟು ರಿಸ್ಕ್ ಆಗಲ್ಲ. ಚಪಾತಿ ಪೂರಿ ಏನಾದರೂ ಮಾಡ್ತು ಅಂದರೆ ಇದೇ ಥರನೇ ಮಾಡಬೇಕು. ಬೆಳಗ್ಗೆ ಹೊತ್ತು ಚಪಾತಿ ಮಾಡ್ತೀನಿ ಅಂದರೆ ಸ್ವಲ್ಪ ರಿಸ್ಕಿನ ಕೆಲಸನೇ, ಯಾಕಂದರೆ ಒಂದು ಸೈಡ್ ಬೇಯಿಸ್ಬೇಕು, ಒಂದು ಸೈಡ್ ಲಟ್ಟಿಸ್ಕೋಬೇಕಲ್ವ. ಹಾಗಾಗಿ ಇಲ್ಲಿ ನೋಡಿ, ಒಂದು ಸೈಡ್ ಚಪಾತಿ ಬೇಯಿಸ್ತಾಯಿದ್ದೀನಿ, ಇನ್ನೊಂದು ಸೈಡು ಕಾರ್ನ ಸಹ ಬೇಯಿಸ್ತಾಯಿದ್ದೀನಿ. ಅಷ್ಟೊತ್ತಿಗೆ ಆಲ್ರೆಡಿ ಕುಕ್ಕರ್ ಕುಗ್ಸಿದ್ನಲ್ಲ ಒಂದು ವಿಷಲ್ಲು ಹಾಗಲಕಾಯಿ ಪಲ್ಯದ್ದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಚಪಾತಿನೂ ಸಹ ಬೇಯಿಸಿದ್ದಾಯಿತು. ಇವಾಗ ಕಾರ್ನ ಬೇಯಿಸಿದ್ನಲ್ಲ ಸ್ವೀಟ್ ಕಾರ್ನು, ಸ್ಟ್ರೀಟ್ ಸೈಡಲ್ಲೆಲ್ಲ ಸಿಗುತ್ತಲ್ಲ ಕಾರ್ನ್ ಬಟರ್ ಮಸಾಲ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫಸ್ಟು ಕಾರ್ನ ಬಿಡಿಸ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಬಟರ್, ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಚಿಟಿಕೆ ಆಗೋಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಕಾರ್ನ್ ಬಟರ್ ಮಸಾಲ ರೆಡಿ. ಈ ರೀತಿ ಮಾಡಿಕೊಡಿ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೆ, ತುಂಬಾ ಒಳ್ಳೆಯದು ಕಾರ್ನು. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ, ಹಾಗಲಕಾಯಿ ಪಲ್ಯ ಮತ್ತು ಕಾರ್ನ್ ಬಟರ್ ಮಸಾಲ.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಚಪಾತಿ ಮಾಡಿದ್ದೆ, ಚಪಾತಿ ಹಾಗಲಕಾಯಿ ಪಲ್ಯ ಎಲ್ಲ ಮಾಡಿದ್ದೆ. ಹಾಗಲಕಾಯಿ ಪಲ್ಯದ್ದು ರೆಸಿಪಿ ತೋರಿಸಿದ್ದೀನಿ. ಅಡುಗೆಯೂ ಸಹ ಆಯಿತು. ಮೊಸಪ್ಪು ಮಾಡಿದ್ದೀನಿ, ಯಾಕಂದರೆ ಚಪಾತಿ ಮಾಡಿದ್ನಲ್ಲ ಹಾಗಾಗಿ. ಒಂದೊಂದ್ಸಲ ಬೆಳಗ್ಗೆನೇ ಮಾಡ್ಕೊಂಬಿಡ್ತೀನಿ, ಏನಾದರೂ ನೈಟ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿತ್ತು ಅಂದರೆ ಬೆಳಗ್ಗೆನೇ ಸಾಂಬಾರು ಸಹ ಮಾಡಿರ್ತೀನಿ, ತೋರಿಸ್ತೀನಿ ಬನ್ನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೊಂದು ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.